ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಯೋಜನೆಗೆ ಆ ಯೋಜನೆ ಪೂರ್ಣಗೊಳ್ಳಬೇಕಾದ್ರೆ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಎಕರೆ ಭೂಮಿಗೆ ಭೂಮಿಯನ್ನು ಸ್ವಾಧೀನ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇಪ್ಪತ್ತೆರಡು ಗ್ರಾಮಗಳನ್ನು ಸ್ಥಳಾಂತರ ಮಾಡಬೇಕಾಗತ್ತೆ. ಎರಡು ಸಾವಿರ ಹನ್ನೆರಡರಲ್ಲಿನೇ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು, ಆಗಿನ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು, ನಾನು ಸೇರಿ ಮೂರನೇ ಹಂತದ ಯೋಜನೆ ಕೃಷ್ಣಾ ನ್ಯಾಯಾಧಿಕರಣದ ಮುಂದೆ ಇದ್ದಾಗ್ಯೂ ಕೂಡ, ಇನ್ನೂ ಗೆಜೆಟ್ ಆಗದೇ ಇದ್ದರೂ ಕೂಡ ಮುತುವರ್ಜಿಯಿಂದ ಕುಡಿಯುವ ನೀರಿನ ಸಲುವಾಗಿ ಆದರೂ ಜಿಲ್ಲೆಯ ಕೆರೆಗಳನ್ನು ತುಂಬಬೇಕು ಅಂತಕ್ಕಂಥ ಮಾತಿನಿಂದ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಸುಮಾರು ಹನ್ನೆರಡು ನೂರು ಕೋಟಿ ರೂಪಾಯಿ ಕೆನಾಲ್ಗಳನ್ನು ಮಂಜೂರು ಮಾಡಿ ಟೆಂಡರ್ ಕರೆದು ಮಸೂತಿ ಗ್ರಾಮದಲ್ಲಿ ಪೂಜೆ ಮಾಡಿ ಕಾಮಗಾರಿ ಶುರು ಮಾಡಿದ್ದರ ಫಲವಾಗಿ ಇವತ್ತು ಜಿಲ್ಲೆಯ ಕೆರೆಗಳು ತುಂಬಾಕತ್ತವೆ. ಆದರೆ ಕಾಂಗ್ರೆಸ್ ಪಕ್ಷದ ನಾಯಕರು, ಈಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಆ ಎಲ್ಲ ನಾಯಕರು ಎರಡು ಸಾವಿರ ಹನ್ನೆರಡರ ಹದಿಮೂರರಲ್ಲಿ ಕಾಂಗ್ರೆಸ್ ನಡಿಗೆ ಕೃಷ್ಣೆ ಕಡೆಗೆ ಅಂಥೇಳಿ ಬಳ್ಳಾರಿಯಿಂದ ಕೂಡಲ ಸಂಗಮಕ್ಕೆ ಪಾದಯಾತ್ರೆ ಮಾಡಿದರು ಮತ್ತು ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಒದಗಿಸಿ ಕಾಲಮಿತಿಯಲ್ಲಿ ಯೋಜನೆಯನ್ನು ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ತಮ್ಮ ಭಾಷಣದಲ್ಲಿ ಹೇಳಿದರು. ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿವರೆಗೆ ಸುಮಾರು ಎಂಟು ವರ್ಷ ಏಳು ತಿಂಗಳು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಕ್ಕಂಥದ್ದು. ಹದಿನಾಲ್ಕು ತಿಂಗಳು ಸಮ್ಮಿಶ್ರ ಸರ್ಕಾರ ಇತ್ತು ಕಾಂಗ್ರೆಸ್ ಮತ್ತು ಕುಮಾರಸ್ವಾಮಿ ಅವರು ಸೇರಿ. ಒಟ್ಟು ಎಂಟು ಎಂಟು ವರ್ಷ ಏಳು ತಿಂಗಳು ಆಡಳಿತ ಇದ್ದರೂ ಕೂಡ ಅವರೇನು ಮಾತು ಕೊಟ್ಟಿದ್ರು, ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ಕೊಡ್ತೇವೆ ಅಂತೇಳಿ, ಒಂದು ಇಪ್ಪತ್ತೈದು ಸಾವಿರ ಕೋಟಿನೂ ಕೊಡೋಕ್ಕಾಗಲಿಲ್ಲ. ಹೀಗಾಗಿ ಇವತ್ತು ಆ ಮೂರನೇ ಹಂತದ ಕಾಮಗಾರಿ ಪರಿಹಾರಧನ ಕೊಡ್ತಕ್ಕಂಥದ್ದು ನೆನೆಗುದಿಗೆ ಬೀಳಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಒಂದು ಲಕ್ಷ ಮೂವತ್ತು ಸಾವಿರ ಎಕರೆಯಲ್ಲಿ ಕೆರೆ ತುಂಬತಕ್ಕಂಥ ಕೆನಾಲ್ಗಳ ಪರಿಹಾರಧನವನ್ನು ಕೊಟ್ಟಿಲ್ಲ. ಮತ್ತು ಇವತ್ತಿನ ಜಮೀನು ಬೆಲೆ ದಿನದಿನಕ್ಕೆ ಹೆಚ್ಚಿಗೆ ಆಗ್ತಕ್ಕಂಥದ್ದು ಎರಡೂ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ನೀರಾವರಿ ಒಂದು ಎಕರೆ ಜಮೀನು ಖರೀದಿ ಮಾಡಬೇಕಾಗಿತ್ತಂದ್ರೆ ಸುಮಾರು ಐವತ್ತು ಅರವತ್ತು ಲಕ್ಷ ತನಕ ದುಡ್ಡು ಕೊಡಬೇಕಾಗತ್ತೆ ಇವತ್ತು ರೈತ. ಒಣ ಬೇಸಾಯ ಒಂದು ಎಕರೆ ತಗೋಬೇಕಂದ್ರೆ ಸುಮಾರು ನಲವತ್ತು ನಲವತ್ತೈದು ಲಕ್ಷ ತನಕ ಕೊಡಬೇಕಾಗತ್ತೆ. ಹೀಗಿದ್ದಾಗ ಈ ಮೂರನೇ ಹಂತ ಮಾಡಬೇಕಾಗಿತ್ತಂದ್ರೆ ಕನಿಷ್ಠ ಒಂದು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕದು. ಹೀಗಾಗಿ ಸುಮ್ಮನೆ ಹಣ ಹಣ ಇಲ್ಲಾರ್ದಕ್ಕೆ ಸುಮ್ಮನೆ ಕಾಲಹರಣ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ಲಕ್ಕದೆ. ಒಂದು ಮೂರು ಮೂರು ಮೀಟಿಂಗ್ ಆಗಿರ್ಬೇಕು. ಬೆಲೆ ನಿಗದಿ ಮಾಡ್ತೀವಿ, ಬೆಲೆ ನಿಗದಿ ಮಾಡ್ತೀವಿ ಅಂತೇಳಿ ರೈತರನ್ನು ಸೇರಿಸಿ, ಜನಪ್ರತಿನಿಧಿಗಳನ್ನು ಸೇರಿಸಿ ಬೆಂಗಳೂರಲ್ಲಿ ಸುಮಾರು ಎರಡು ಮೀಟಿಂಗ್ ಅಂತೂ ಮನೆ ಮನೆ ಆಗಿರ್ತಕ್ಕಂಥದ್ದು. ಮಂಡಿನೇ ಒಂದು ಬೆಲೆ ಏಕರೂಪದ ಬೆಲೆ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಎರಡೂ ಜಿಲ್ಲೆಯ ಸಂತ್ರಸ್ತ ರೈತರಿಗಿತ್ತು, ಅದು ಆಗಲಿಲ್ಲ. ಈಗ ಮತ್ತೆ ಮಂಗಳವಾರಕ್ಕೆ ಅಂದ್ರೆ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ವಿಶೇಷ ಸಂಪುಟ ಸಭೆಯನ್ನು ಕರಿತೀವಿ. ಅಲ್ಲಿ ನಾವು ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಭೂಮಿಗೆ ಬೆಲೆ ನಿಗದಿಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಈ ಎರಡೂ ಜಿಲ್ಲೆಯ ರೈತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಜಿಲ್ಲಾಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಬಾರಿ ನೀರಾವರಿ ಸಲ ಹೋರಾಟ ಮಾಡಿದ್ವಿ ಮತ್ತು ಸರ್ಕಾರ ಬಂದಾಗ ನಾವು ಜಾರಿ ಕೂಡ ಮಾಡಿದ್ವಿ. ಹೀಗಾಗಿ ಇವತ್ತು ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಮತ್ತು ಮುಳುಗಡೆಯ ಸಂತ್ರಸ್ತರು ಸೇರಿ ನಾಳಿನ ದಿವಸ ಅಂದರೆ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಪಟ್ಟಣದ ಹತ್ತಿರ ಹುಬ್ಬಳ್ಳಿ ವಿಜಯಪುರ ಹುಮನಾಬಾದ್ ಹೈವೇ ಏನೈತಿ, ಪ್ರವಾಸಿ ಮಂದಿರದ ಹತ್ತಿರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಾಂಕೇತಿಕವಾಗಿ ರಸ್ತೆ ರೋಕೋ ಮಾಡ್ತಕ್ಕಂಥ ಒಂದು ಹೋರಾಟವನ್ನು ನಾಳೆ ಹಾಕೊಂಡಿದ್ದೇವೆ. ನಂತರ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಅದೇ ಕೋಲಾರ ಹೊಸ ಪ್ರವಾಸಿ ಮಂದಿರದ ಎದುರಿಗೆ ರಾಷ್ಟ್ರೀಯ ಹೆದ್ದಾರಿಯ ಹತ್ತಿ ಹಚ್ಚಿ ಒಂದು ಸರದಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ನಾವು ಹಾಕೊಂಡಿದ್ದೀವಿ. ಏನು ಮಂಗಳವಾರ ನಡೀತಕ್ಕಂಥ ಹದಿನಾರು ತಾರೀಕು ನಡೀತಕ್ಕಂಥ ಸಂಪುಟ ಸಭೆಯಲ್ಲಿ ಎರಡೂ ಜಿಲ್ಲೆಯ ರೈತರ ಬೇಡಿಕೆ ಪ್ರಕಾರ ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಒಂದು ಎಕರೆ ನೀರಾವರಿ ಜಮೀನಿಗೆ ಕನಿಷ್ಠ ಐವತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡಬೇಕು, ಒಂದು ಎಕರೆ ಒಣ ಬೇಸಾಯ ಜಮೀನಿಗೆ ಕನಿಷ್ಠ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ. ಈ ಒಂದು ಬೇಡಿಕೆಗೆ ಈ ಸರ್ಕಾರ ಸ್ಪಂದನೆ ಮಾಡದೆ ಹೋದರೆ ನಾವು ಏನು ಇಪ್ಪತ್ತರವರೆಗೆ ಸರದಿ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ, ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆಮರಣ ಉಪವಾಸವನ್ನು ಅದೇ ಸ್ಥಳದಲ್ಲಿ ನಾವು ಕೈಗೊಳ್ತೀವಿ. ನಾವು ಇಷ್ಟೇ ಹೇಳುವಂಥದ್ದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಮಾಜವಾದಿ ಸಿದ್ಧಾಂತದಿಂದ ಬಂದಿರತಕ್ಕಂಥವ್ರು ಮತ್ತು ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡಿ ಬಂದಿರತಕ್ಕಂಥ ನಾಯಕರು. ಸನ್ಮಾನ್ಯ ದಿವಂಗತ ರಾಮಕೃಷ್ಣ ಹೆಗಡೆ ಅವರು, ಹಿಂದಿನ ಪ್ರಧಾನಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರು, ಹಿಂದಿನ ಮುಖ್ಯಮಂತ್ರಿ ಜೆ ಎಸ್ ಪಟೇಲರು, ಹಾಗೇನೆ ಹಿಂದಿನ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವರು, ಇವರೆಲ್ಲರ ಗರಡಿಯಲ್ಲಿ ಪಳಗಿ ಬಂದಿರತಕ್ಕಂಥ ಸಿದ್ದರಾಮಯ್ಯನವರ ಮೇಲೆ ನಂಬಿಕೆ ಇದೆ ನಮಗೆ. ಈ ಮುಳುಗಡೆ ಸಂತ್ರಸ್ತ ರೈತರಿಗೆ ಅವರ ಬೇಡಿಕೆಯಂತೆ ನೀರಾವರಿಗೆ ಎಕರೆಗೆ ಐವತ್ತೈದು ಲಕ್ಷ, ಒಣ ಬೇಸಾಯಕ್ಕೆ ಎಕರೆಗೆ ನಲವತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡುವ ಸಲುವಾಗಿ ಸಂಪುಟ ಸಭೆಯಲ್ಲಿ ಘೋಷಣೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಆ ನಂಬಿಕೆಯನ್ನು ಹುಸಿ ಮಾಡಬಾರ್ದು ಅಂತಕ್ಕಂಥ ವಿನಂತಿಯನ್ನು ತಮ್ಮ ಮುಖಾಂತರ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡಲಿಕ್ಕೆ ಬಯಸ್ತೀವಿ. ಇಲ್ಲದೆ ಹೋದರೆ ಭಾರತೀಯ ಜನತಾ ಪಾರ್ಟಿ ಈ ಒಂದು ವಿಷಯ ಒಂದು ಕೊನೆ ಹಂತಕ್ಕೆ ಬರುವವರೆಗೂ ಕೂಡ ನಮ್ಮ ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀವಿ.